Hello beautifuls, welcome back to Deesa jewellery collection. ತುಂಬ ಜನ ನನ್ನ ಅಂತೂ ಮೇಡಮ್ ಪರ್ಲ್ ಚೋಕರ್ ಬೇಕು ಅಂತ ಕೇಳ್ತಾ ಇದ್ರಿ. ಅವರಿಗೆಲ್ಲ ಇದು ಡಬಲ್ ಧಮಾಕ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳ್ತಿದ್ದೀರಾ? ವಿತ್ ಇಯರಿಂಗ್ಸ್ ತಂದಿದ್ದೀನಿ ಪರ್ಲ್ ಸೆಟ್ನ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಪರ್ಲ್ಸ್ ಎಲ್ಲ ಎಷ್ಟು ಅದ್ಭುತವಾಗಿದೆ ಅಂತ ನೋಡಿ. ಹೆವಿ ಕ್ವಾಲಿಟಿ ಪರ್ಲ್ಸ್ ಸ್ನೇಹಿತರೆ, ಕ್ರೀಮಿಶ್ ಪರ್ಲ್ ಅಂತಲೇ ಹೇಳ್ಬೋದು. ಇದು ತ್ರೀ ಲೇಯರ್ಸ್ ಇದೆ. ಆ್ಯಂಡ್ ಆಲ್ಸೋ ಇಯರಿಂಗ್ಸ್ ನೋಡಿದ್ರೆ ಇನ್ನೂ ಖುಷಿ ಆಗ್ತೀರಾ. ಯಾಕೆ ಅಂತಂದರೆ ಸೇಮ್ ಪೆಂಡೆಂಟ್ ಹೇಗಿದೆಯೋ ಹಾಗೆ ಇದೆ ನೋಡಿ, ಅಲ್ವಾ? ಆ್ಯಂಡ್ ಇದಕ್ಕೆ ಹಿಂದ್ಗಡೆ ಬಂದ್ಬಿಟ್ಟು ಈ ಥರ ಪುಷಪ್ ಇದೆ. ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 1300 ರುಪೀಸ್ಗೆ ಕೊಡ್ತಾ ಇದ್ದೀವಿ ವಿತ್ ವ್ಯಾರಂಟಿ. ಪರ್ಲ್ಸ್ ಎಲ್ಲ ಪಾಲಿಶ್ಡ್ ಪರ್ಲ್ ಆಗಿರೋದ್ರಿಂದ ಇದಕ್ಕೆ ನಿಮಗೆ ಒನ್ ಇಯರ್ ವ್ಯಾರಂಟಿ ಸಿಗ್ತಿದೆ ಸ್ನೇಹಿತರೆ. ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಚೋಕರ್ ಸೆಟ್ನ ಮಿಸ್ ಮಾಡ್ಕೊಬೇಡಿ. ಇದನ್ನು ಆರ್ಡರ್ ಮಾಡೋದು ತುಂಬ ಈಸಿ ಅಂತ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಆ್ಯಂಡ್ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. And also cash on delivery ಇರೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, limited stock. Hello beauties, welcome back to Deesa jewellery collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಬ್ಯಾಂಗಲ್ಸ್ನ ತಂದಿದ್ದೀನಿ ಅಂತ. ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಬ್ಯಾಂಗಲ್ಸ್ನ ನಾನು ಅಪ್ಲೋಡ್ ಮಾಡ್ತಾನೇ ಇದ್ದೀನಿ ಸ್ನೇಹಿತರೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಇದಂತೂ ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ತ್ರೀ ಡಿಸೈನ್ಸ್ ಮಿಕ್ಸ್ ಆಗಿರೋವಂಥದ್ದು ಬ್ಯಾಂಗಲ್ ಇದು. ನೋಡಿ, ಲೈಕ್ ಅ ಸ್ನೇಕ್ ಡಿಸೈನ್ ಬಂದ್ಬಿಟ್ಟು ಮೇಲ್ಗಡೆ ಒಂದು ಆ್ಯರೋ ಮಾರ್ಕ್ ಬಂದಿದೆ. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಿದೆ. ನನ್ನ ಹ್ಯಾಂಡ್ಸ್ನ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಲೈಟ್ ಕಾಣ್ತಿದಲ್ಲ ನಿಮಗೆ? ಇದಂತೂ ಚಿನ್ನದ ಬಳೆಗಳ ಥರನೇ ಕಾಣ್ತಿದೆ. ಇನ್ ಕೇಸ್ ನಿಮ್ಗೆ ಏನಾದರೂ ಸೈಜಸಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದರೆ, ಗಾಜಿನ ಬಳೆಗಿಂತ ಒಂದು ಸೈಜ್ ಎಕ್ಸ್ಟ್ರಾ ಹೇಳಿ, ಆಗ ನಿಮಗೆ ಪರ್ಫೆಕ್ಟ್ ಸೈಜ್ ಬರುತ್ತೆ ಅಂತ ಹೇಳ್ತಾನೆ ಇರ್ತೀನಿ. ಇನ್ ಕೇಸ್ ನಿಮಗೆ ಇದರಲ್ಲಿ ಡಿಸೈನ್ಸ್ ಇಲ್ಲ, ನನಗೆ ಸಿಗ್ತಾ ಇಲ್ಲ ಅಂತಂದರೆ ಯೋಚನೆನೇ ಮಾಡಬೇಡಿ. ಯಾಕೆ ಅಂತಂದರೆ ನೀವು ಇದೇ ಥರ ತುಂಬ ಡಿಸೈನ್ಸ್ ನಮ್ಮ ಹತ್ರ ಅವೈಲಬಲ್ ಇದೆ. ಆ್ಯಂಡ್ ಅದೆಲ್ಲ ಯೂನಿಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಯಾವ ಥರ ಎಲ್ಲ ಸ್ಟಾಕ್ ಇದೆ ಅಂತ ಹೇಳಿಬಿಟ್ಟು. ನೋಡ್ತಾ ಇದ್ದೀರಲ್ಲ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ಸ್ನೇಹಿತರೆ. ನೋಡಿ, ಇದು ಒಂಥರ ಆ್ಯರೋ ಮಾರ್ಕ್. ಆ್ಯಂಡ್ ನಿಮಗೆ ಸೈಜಸ್ ಸಿಕ್ಕಿಲ್ಲ ಅಂತಂದರೆ ಬೇರೆದನ್ನು ನೋಡ್ಬೋದು. ನೋಡಿ, ಎಲ್ಲ ಥರ ವೆರೈಟೀಸು ಇದೆ ನಿಮಗೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಇನ್ನೂ ತುಂಬ ಬಾಕ್ಸಸ್ ಇದೆ. ಸೇಮ್ ಚಿನ್ನದ ಬಳೆಗಳ ಥರನೇ ಇದೆ ಸ್ನೇಹಿತರೆ. ಇದ್ರ ಪ್ರೈಸ್ ಬಂದು 450ಗೆ ಫೋರ್ ಬ್ಯಾಂಗಲ್ಸ್ ಆಗಿರುತ್ತೆ. ಆ್ಯಂಡ್ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆರ್ಡರ್ ಮಾಡೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಆ್ಯಂಡ್ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. And also cash on delivery ಇರೋದಿಲ್ಲ, limited stock. Hello Deesa fam, welcome back to Deesa jewellery collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತಂದಿದ್ದೀನಿ ಅಂತ. ಇದೆಲ್ಲ ಲೈಟ್ ವೈಟ್ ಇಯರಿಂಗ್ಸ್ ಆಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಕಲರ್ಸ್ ನೋಡ್ತಾ ಇದ್ದೀರಲ್ಲ, ಟ್ರಿಯೋ ಕಲರಲ್ಲಿ ಸಿಗುತ್ತೆ ನಿಮಗೆ. ಆ್ಯಂಡ್ ಇದೇನು ನೋಡ್ತಾ ಇದ್ದೀರಲ್ಲ, ಅದು ಬಂದು ಸ್ಟೋನ್ ಆಗಿರುತ್ತೆ, ಪೇಂಟ್ ಅಲ್ಲ ಸ್ನೇಹಿತರೆ. ಪೇಂಟು ಕೂಡ ಸಿಗುತ್ತೆ, ಬಟ್ ಆದರೆ ನಮ್ಮ ಹತ್ರ ಸಿಗಲ್ಲ, ನಮ್ಮದು ಸ್ಟೋನ್ದು. ಇದಕ್ಕೆಲ್ಲ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಸ್ಟೋನ್ಸ್ ನೋಡ್ತಾ ಇದ್ದೀರಲ್ಲ, ಹೆವಿ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಬ್ಯಾಕ್ ಸೈಡ್ ಇದಕ್ಕೆ ಹೇಗಿದೆ ಅಂತಂದರೆ ಪುಷಪ್ ಟೈಪ್ ಇದೆ.
ಆ್ಯಂಡ್ ಇದ್ರ ಪ್ರೈಸ್ ಬಂದು ಒಂದು ಜೊತೆ ತಗೋತೀರಾ ಅಂದರೆ 160, ಟೂ ಪೇರ್ ತೊಗೊತೀರಾ ಅಂದರೆ 260 ಆ್ಯಂಡ್ ತ್ರೀ ಪೇರ್ ತಗೋತೀರಾ ಅಂದರೆ 360. All over Karnataka free shipping ಇರುತ್ತೆ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಇದೆಲ್ಲ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ ಆ್ಯಂಡ್ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ. ಬ್ಯೂಟಿಫುಲ್ಲಾಗಿ ಕೂಡ ಇದೆ. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಕೋತೀರಾ ಅಂದರೆ as it is 5% discount ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ನೆಕ್ ಸೆಟ್ನ ತಂದಿದ್ದೀನಿ ಅಂತ. ಅದು ಎಷ್ಟು ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಪರ್ಲ್ಸ್ ಮಾತ್ರ ಬೊಂಬಾಡಾಗಿದೆ, ಹೆವಿ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೋಡಿ, ಇದು ಗೆಜ್ಜೆ ಗೆಜ್ಜೆ ಥರ ಕೊಟ್ಟಿದ್ದಾರೆ ಪರ್ಲ್ಸು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿ ಬಂದು ಆ ಕಡೆ ಈ ಕಡೆ ಪಿಕಾಕ್ ಇದೆ. ಪಿಕಾಕ್ ಐನ ರೆಡ್ ಸ್ಟೋನಿಂದ ಡೆಕೋರ್ ಮಾಡಿದ್ದಾರೆ. ಎಷ್ಟು ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ ಅಲ್ವಾ? ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಆ ಸೈಡ್ ಈ ಸೈಡ್ ಬಂದು ಏಡಿ ಸ್ಟೋನ್ ಇದೆ. ಗ್ರೀನ್ ಆ್ಯಂಡ್ ವೈಟ್ ಮತ್ತು ಪಿಂಕ್ ಟ್ರಯೋ ಕಲರ್ ಕಾಂಬಿನೇಷನ್ನ ಇಲ್ಲಿ ನಾವು ನೋಡ್ಬೋದು. ಆ್ಯಂಡ್ ಇದು ಜುಮ್ಕಾ ನೋಡಿಬಿಟ್ರೆ ಅಂತೂ ಇನ್ನೂ ಖುಷಿ ಆಗಿಬಿಡ್ತೀರಾ. ನೋಡಿ, ಇದು ನಾರ್ಮಲ್ ಕುರ್ತಾ ಮೇಲೆ ಹಾಕಿದ್ರೇ ಎಷ್ಟು ಎಲಿಗೆಂಟಾಗಿ ಕಾಣ್ತಿದೆ ಅಲ್ವಾ? ಆ್ಯಂಡ್ ನೋಡಿ, ಇದು ಜುಮ್ಕಾ. ಜುಮ್ಕಾ ಒಂದು ಆಲ್ಸೋನು ಒಂಥರ ಟೆಂಪಲ್ ಡಿಸೈನಲ್ಲೇ ಇದೆ. ಮೇಲ್ಗಡೆ ಲಕ್ಷ್ಮಿ ಇದೆ, ಕೆಳಗಡೆ ಸುತ್ತಲೂ ಪರ್ಲು ಆ್ಯಂಡ್ ಆಲ್ಸೋ ಸ್ಟೋನ್ಸಿಂದ ಡೆಕೋರ್ ಆಗಿದೆ. ಈ ಥರ ಬ್ಯೂಟಿಫುಲ್ ಸೆಟ್ದು ರೇಟ್ ಎಷ್ಟು ಮೇಡಮ್ ಅಂತ ಕೇಳ್ತಾ ಇದ್ದೀರಾ? ಜಸ್ಟ್ 550 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ವಿತ್ ವ್ಯಾರಂಟಿ ಕೊಡ್ತಾ ಇದ್ದೀವಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಇದಕ್ಕೆಲ್ಲ ವ್ಯಾರಂಟಿ ಒನ್ ಇಯರ್ ಇರುತ್ತೆ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Limited stock. Hello Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತಂದಿದ್ದೀನಿ ಅಂತ. ಅದು ಬಂದು ಮ್ಯಾಟೀರಿಯಲ್ ಕಾಪರ್ದಾಗಿರುತ್ತೆ ಆ್ಯಂಡ್ ಮೇಲ್ಗಡೆ ಗೋಲ್ಡ್ ಪಾಲಿಶ್. ಸ್ನೇಹಿತರೆ, ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಸ್ಟೋನ್ಸ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಏಡಿ ಸ್ಟೋನ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಪರ್ಲ್ ಮಾತ್ರ ಹೆವಿ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಮೇಲ್ಗಡೆ ಲೀಫ್ ಡಿಸೈನು ತ್ರೀ ವೈಟ್ ಸ್ಟೋನಿಂದ ಡೆಕೋರ್ ಮಾಡಿದ್ದಾರೆ. ಆ್ಯಂಡ್ ಹಿಂದ್ಗಡೆ ಬಂದ್ಬಿಟ್ಟು ಇದು ಪುಷಪ್ ಟೈಪ್ದಾಗಿರುತ್ತೆ. ಪ್ರೈಸ್ ಬಂದು ಜಸ್ಟ್ 450 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಈ ಥರ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವ ಈ ಜುಮ್ಕನ ಮಿಸ್ ಮಾಡ್ಕೊಬೇಡಿ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Limited stock.
Friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತ ಒಂದು ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ನಮ್ಮ ಸ್ಟೋರಲ್ಲಿ ಬಂದ್ಬಿಟ್ಟು ಸಂಕ್ರಾಂತಿ ಸೀರೆ ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಸೊ ಇವತ್ತು ಬೆಳಗ್ಗೆನೆ ನಾನು ಈ ಸೀರೆ ಹಬ್ಬದ ಚಿತ್ರಣನ ತೋರಿಸ್ತಾ ಇದ್ದೀನಿ. ಸಖತ್ ಅಂದರೆ ಸಖತ್ತು ಐಟಮ್ಗಳನ್ನು ನಮ್ಮ ಹುಡುಗಿರೆಲ್ಲ ತೆಗೆದು ಇಟ್ಕೊಂಡು ರೆಡಿ ಆಗಿ ಕೂತಿದ್ದಾರೆ. ಅದರಲ್ಲೂ ಇವತ್ತು ಶನಿವಾರ, ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಬರ್ತಾರೆ.
ನಮ್ಮ ಜ್ಯುವೆಲ್ರಿ ಫ್ರೆಂಡ್ಸ್ ಎಲ್ಲ ಕೇಳ್ತಾನೆ ಇದ್ರು, ಸರ್ ಸ್ಯಾರಿಲೆಲ್ಲ ಆಫರ್ ಹಾಕ್ತಿದ್ದಾರೆ, ನಮಗೆಲ್ಲಿ ಆಫರು ಅಂತ. ಹಾಗಾಗಿ ನಾನು ಇವತ್ತೊಂದು ಅದ್ಭುತವಾದಂತಹ ಆಫರ್ ಸೆಟ್ನ ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಲಾಂಗ್ ಸೆಟ್ಟು ಇದು ಬಂದ್ಬಿಟ್ಟು ₹1500 ಸೆಟ್ಟು. ಇವತ್ತು 60% ಡಿಸ್ಕೌಂಟ್ ಅಂದರೆ ಜಸ್ಟ್ 700 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರನ್ನು ಮಿಸ್ ಮಾಡ್ಕೋಬೇಡ್ರಿ. 60% ಡಿಸ್ಕೌಂಟಲ್ಲಿ ಒಂದು ನೆಕ್ಲೆಸ್ ಸಿಗುತ್ತೆ, ಲಾಂಗ್ ಸೆಟ್ಟು ವಿತ್ ಇಯರಿಂಗ್ಸು. ನೆನಪಲ್ಲಿರಲಿ, ಇದು ವಿತೌಟ್ ಇಯರಿಂಗ್ಸ್ ಅಲ್ಲ, ವಿತ್ ಇಯರಿಂಗ್ಸ್. ಈ ಇಯರಿಂಗ್ಸೇ ತೊಗೋಬೇಕಂದ್ರೆ ₹200 ಆಗುತ್ತೆ. ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದ್ರೆ ₹50 ಎಕ್ಸ್ಟ್ರಾ ಆಗುತ್ತೆ ಸ್ನೇಹಿತರೆ. ಇದೆಲ್ಲ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ನೆಕ್ಲೆಸ್ಸು ನೋಡ್ತಾ ಇದ್ದೀರಲ್ಲ, ಕಾಸಿನ ನೆಕ್ಲೆಸ್ಸು, ಕಾಸಿನ ಸರ ನೋಡಿ, ಲಕ್ಷ್ಮಿ ಇದೆ ಕಾಸಲ್ಲಿ. ಮತ್ತೆ ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ ವರ್ಕ್ಮೆನ್ಶಿಪ್ಪು, ಪರ್ಫೆಕ್ಟ್ ಆಗಿದೆ. ಮತ್ತೆ ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ, ಆ ಕಡೆ ಈ ಕಡೆ ಪೀಕಾಕ್ ಇದೆ, ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಕೆಳಗಡೆ ವೈಟ್ ಸ್ಟೋನಲ್ಲಿ ಒಂದು ಲೇಯರ್ ಮಾಡಿದ್ದಾರೆ. ಮತ್ತೆ ಲಕ್ಷ್ಮಿ ಹಾರ್ಟ್ ಶೇಪ್ ಇದೆ, ಕೆಳಗಡೆ ಪರ್ಲ್ಗಳನ್ನು, ದಪ್ಪ ದಪ್ಪ ಪರ್ಲ್ಗಳನ್ನು ಹಾಕಿದ್ದಾರೆ. ಹಾರ್ಟ್ ಶೇಪನ್ನು ಮಾಡಿ ಅದರಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಲಕ್ಷ್ಮಿಯನ್ನು ನೋಡಿ, ವರ್ಕ್ಮೆನ್ಶಿಪ್ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಅದ್ರ ಮೇಲ್ಗಡೆ ಆರ್ಚ್ ನೋಡಿ, ವೈಟ್ ಸ್ಟೋನಲ್ಲಿ ಆರ್ಚ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಗ್ರೀನ್ ಸ್ಟೋನ್ ಹಾಕಿ ಡೆಕೋರ್ ಮಾಡಿದ್ದಾರೆ. ಮಸ್ತ್ ಆಗಿದೆ ಸ್ನೇಹಿತರೆ, ಬೊಂಬಾಟ್ ಆಗಿದೆ. ಇದೆಲ್ಲಾನು ಕಾಸ್ಟ್ಲಿ ಸೆಟ್ಗಳು, copper based, 2 years warranty ಇರೋದು. ಇವತ್ತು 60% ಆಫರಲ್ಲಿ ಜಸ್ಟ್ 700ಗೆ ಕೊಡ್ತಾ ಇದೀವಿ 1500 ಸೆಟ್ಟು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ 3 ಲೇಯರ್ ಹಾರನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಪರ್ಲ್ ಅಂತೂ ಒರಿಜಿನಲ್ ಮುತ್ತೇನಿದೆ ಅದಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಸುಮಾರು ಜನ ಅನ್ಕೊಂಡಿರ್ತೀರ ಇದು ಒರಿಜಿನಲ್ ಮುತ್ತು ಅಂತ. ಇಲ್ಲ ಸ್ನೇಹಿತರೆ, ಸುಳ್ಳೆಲ್ಲ ಹೇಳ್ಬಾರ್ದು, ಇದೆಲ್ಲ ಒರಿಜಿನಲ್ ಮುತ್ತಲ್ಲ. ಬಟ್ ಆದರೆ ಹೆವಿ ಕ್ವಾಲಿಟಿ ಇದು. ನಾವು ಯೂಸ್ ಮಾಡುವಂಥ ಎಲ್ಲ ಪರ್ಲ್ಗಳು ಅಷ್ಟೇ ಸ್ನೇಹಿತರೆ, tagged pearl. So gold polish ಇರುವಂತಹ ಒಂದು ಪರ್ಲ್ಸ್ ಅಂತ ಹೇಳ್ಬೋದು. ತುಂಬ ಹೆವಿ ಲೆಂತ್ ಇದೆ. ಮತ್ತು ಇದು ನೋಡಿ, ಇದು ಏನು ಮೋಪನ್ನು ಹಾಕಿದ್ದಾರೆ, ಎಲಿಫೆಂಟ್ ಮೋಪು. ಇದೆಲ್ಲಾನು ಪ್ಯೂರ್ ಕಾಪರ್ ಮೇಲೆ ರಿಯಲ್ ಗೋಲ್ಡ್ ಪಾಲಿಶ್. ಏನು ಚಿನ್ನಕ್ಕೆ ಪಾಲಿಶ್ ಬಳಸ್ತಾರೆ ಅದೇ ಪಾಲಿಶಲ್ಲಿ ಮಾಡಿರೋದು. ಮತ್ತು ಕ್ರಿಸ್ಟಲ್ಲು ಅಷ್ಟೇ, ಇದೆಲ್ಲ ಒರಿಜಿನಲ್ ಕ್ರಿಸ್ಟಲ್ಲು. ನೀವು ನೋಡ್ತಾ ಇರ್ಬೋದು, ಮಿರ ಮಿರ ಅಂತ ಮಿಂಚ್ತಿದೆ ನೋಡಿ. ಡಿಸೈನ್ ಹೆಂಗ್ ಮಾಡಿದ್ದಾರೆ, ಆ ಕಡೆ ಈ ಕಡೆ ಆ ಪರ್ಲ್ಗಳನ್ನ ಮಧ್ಯದಲ್ಲಿ ಹಾಕಿ ಮೂರು ಮೂರು ಪರ್ಲು ಆ ಕಡೆ ಈ ಕಡೆ ಕ್ರಿಸ್ಟಲ್ ಹಾಕಿ ಮೋಪ್ಗಳನ್ನು ಹಾಕಿದ್ದಾರೆ. ಒಂದೊಂದು ಸೈಡ್ಗೆ ಎರಡೆರಡು ಮೋಪ್ ಹಾಕಿದ್ದಾರೆ. ಆ ಒಂದು ಎಲಿಫೆಂಟ್ ಮೇಲೆ ಮಾಡಿರುವಂಥ ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಲೆಂತ್ ಕೇಳೋದಾದ್ರೆ ಎಕ್ಸಾಕ್ಟ್ 30 ಇಂಚಸ್ ಬರುತ್ತೆ. ಅದ್ಭುತವಾಗಿದೆ ಸ್ನೇಹಿತರೆ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಇದೆಲ್ಲದಕ್ಕೂ ಕೂಡ ನಿಮಗೆ 5 ಇಯರ್ಸ್ ವಾರಂಟಿ ಬರುತ್ತೆ. ತುಂಬ ರೇರ್ ನೆಕ್ಲೆಸು ಸ್ನೇಹಿತರೆ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿರೋದು ತಗೋಬೇಕು. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅನ್ನೋರು ಆರಾಮಾಗಿ ತಗೋಬೋದು.
ರೇಟ್ ಕೇಳೋದಾದರೆ ಜಸ್ಟ್ 2500 ಇದೆ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಈ ಥರದ್ದೆಲ್ಲನೂ ತುಂಬ ರೇರ್ ಸಿಗೋದು. ಮತ್ತು ಹೇಳಬೇಕು ಏನಂದರೆ, ಇವೆಲ್ಲನೂ ಸಿಂಗಲ್ ಪೀಸು, ಮತ್ತೊಂದು ಪೀಸ್ ಬೇಕಂದರೆ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇದು ಚಿನ್ನಕ್ಕೆ ಆರ್ಡ್ರ್ ಕೊಡೋರು, ಚಿನ್ನದಲ್ಲಿ ಏನೇ ನೆಕ್ಲೆಸ್ನ ಆರ್ಡ್ರ್ ಕೊಡೋರು ಫಸ್ಟ್ ಈ ಥರದ್ದು ಒಂದು ಮಾಡೆಲನ್ನು ಮಾಡಿಸ್ಕೊಂಡು ಆರ್ಡ್ರ್ ಕೊಟ್ಟು ಆನಂತರ ಇಂಥದ್ದು ಸೆಟ್ಗಳನ್ನು ನಮಗೆ ಕೊಟ್ಬಿಡ್ತಾರೆ. ಸೊ ಚಿನ್ನಕ್ಕೆ ಬಳಸಿರುವಂಥ ಎಲ್ಲ ವಸ್ತುಗಳನ್ನು ಬಳಸಿದ್ದಾರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಅಂತ. ನಿಜವಾಗ್ಲೂ ವಜ್ರದ ನೆಕ್ಲೆಸ್ ಇದ್ದಂಗೆ ಇದೆ ಸ್ನೇಹಿತರೆ. ಸಖತ್ತಾಗಿದೆ ನೋಡಿ. ಮಿರ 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 ಅಂತ ಮಿಂಚ್ತಾ ಇದೆ ಲೈಟಿನ ಬೆಳಕಿಗೆ. ಇದೆಲ್ಲ ಫಸ್ಟ್ ಕ್ವಾಲಿಟಿ ಸ್ಟೋನ್ ನೆಕ್ಲೆಸ್ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಲ್ಲ, ಫಸ್ಟ್ ಕ್ವಾಲಿಟಿ ನೆನಪಲ್ಲಿರಲಿ. ನೋಡಿ ಎಷ್ಟು ಶೇಪನ್ನು ಹಾಕಿದ್ದಾರೆ ಅಂತ. ಒಂದು ರೌಂಡ್ ಶೇಪ್ ಹಾಕಿದರೆ ಒಂದು ಓವಲ್ ಶೇಪ್ ಹಾಕಿದ್ದಾರೆ. ಮತ್ತು ಇನ್ನೊಂದು ಸಣ್ಣ ಸ್ಟೋನ್ಗಳು ಹಾಕಿದ್ದಾರೆ. ಇನ್ನೊಂದು ಓವಲ್ ಶೇಪಲ್ಲಿ ದೊಡ್ಡ ಸ್ಟೋನ್ ಹಾಕಿದ್ದಾರೆ. ಆಲ್ಮೋಸ್ಟ್ ಒಂದು ನಾಲ್ಕೈದು ತರಹ ಸೈಜಲ್ಲಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ವರ್ಕ್ಮೆನ್ಶಿಪ್ ಪರ್ಫೆಕ್ಟ್ ಆಗಿದೆ ಸ್ನೇಹಿತರೆ. ನಾರ್ಮಲಿ ಈ ತರಹ ಒಂದು ಯುನಿಕ್ ಆಗಿರುವಂಥ ಡಿಸೈನ್ಸು ನಿಮಗೆಲ್ಲೂ ಕಾಣೋದಕ್ಕೆ ಸಿಗೋದಿಲ್ಲ. ಯುನಿಕ್ ಆಗಿದೆ, ಬ್ಯೂಟಿಫುಲ್ ಆಗಿದೆ, ಸಕ್ಕತ್ತಾಗಿದೆ ಸ್ನೇಹಿತರೆ. ಫಸ್ಟ್ ಕ್ವಾಲಿಟಿ ಸ್ಟೋನ್ ನೋಡಿ, ಪಿಂಕ್ ಸ್ಟೋನನ್ನು ನೋಡಿ ಓವಲ್ದು ಹೆಂಗಿದೆ ಅಂತ. ಮತ್ತು ಸ್ಟೋನ್ ನೋಡ್ತಾ ಇದ್ದೀರಲ್ಲ, ಮಿರ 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 ಅಂತ ಮಿಂಚ್ತಾ ಇದೆ. ಮೇಲ್ಗಡೆ ನೋಡಿ ಯಾವ ಥರ ಶೇಪ್ ಕೊಟ್ಟಿದ್ದಾರೆ, ಬೊಂಬಾಟ ಇದೆ. ಅದಕ್ಕೆ ನಾಮ ಟೈಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಆ ಸ್ಟೋನು ಅಷ್ಟೇ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಕ್ವಾಲಿಟಿ ಬಂದು ಸ್ಟೋನಲ್ಲೇ ಗೊತ್ತಾಗೋದು. ಅದ್ಭುತವಾಗಿದೆ. ಇದೆಲ್ಲ ರಿಯಲ್ ಸ್ಟೋನು, ಪ್ಲಾಸ್ಟಿಕ್ ಅಲ್ಲ ಸ್ನೇಹಿತರೆ, ರಿಯಲ್ ಸ್ಟೋನು. ಮತ್ತು ಇದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ನೋಡಿ, ಎಷ್ಟು ದಪ್ಪ ಇದೆ. ಮತ್ತು ಗೋಲ್ಡ್ ಪಾಲಿಶ್ ಕೊಟ್ಟಿದ್ದಾರೆ ಇದಕ್ಕೆ. ನಾರ್ಮಲಿ ಮ್ಯಾಟ್ ಪಾಲಿಶ್ ಕೊಡ್ತಿದ್ರು, ಈ ಸರಿ ಗೋಲ್ಡ್ ಪಾಲಿಶ್ ಕೊಟ್ಟಿದ್ದಾರೆ. ಯಾಕೆಂದರೆ ಸ್ಟೋನ್ ಶೈನಿಂಗ್ ಚೆನ್ನಾಗಿದೆ ಅಂದ್ಬಿಟ್ಟು. ಮತ್ತು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೊಟ್ಟಿದ್ದಾರೆ. ಇಯರಿಂಗ್ಸ್ ಕೆಳಗಡೆ ಪರ್ಲ್ ಇದ್ದರೆ ಮೇಲ್ಗಡೆ 3 ಸ್ಟೆಪ್ಸ್ ಅಂತ ಹೇಳ್ಬೋದು. ಮೇಲ್ಗಡೆ ನೋಡಿ ಆ ಫ್ಲವರನ್ನು ಕೊಟ್ಟು ಆ ಫ್ಲವರ್ ಮೇಲ್ಗಡೆ ಮತ್ತೊಂದು ಸ್ಟೋನ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಇದಕ್ಕೆ ಪುಷಪ್ ಇದೆ, ಬ್ಯಾಕ್ ಸೈಡ್ಗೆ ದಾರ ಫ್ರೀ ಆಗಿದೆ. ಮತ್ತು 2 ಇಯರ್ಸ್ ವಾರಂಟಿ ಇದೆ. All over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಇದೆ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ಗಳನ್ನು ತೊಗೊಂಬಂದಿನಿ. ಸಖತ್ತಾಗಿದೆ ನೋಡಿ. ನೋಡಿ ಹೆಂಗಿದೆ ಅಂತ. ಮೇಲ್ಗಡೆ ಬಂದು ಟಾಪಲ್ಲಿ ಫೌಂಟೇನ್ ಟೈಪಲ್ಲಿ ಸ್ಟೋನಲ್ಲೇ ಮಾಡಿದ್ದಾರೆ ನೋಡಿ. ಸ್ಟೋನ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತ ವೈಟ್ ಸ್ಟೋನ್ ಇದ್ದರೆ ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಅದರ ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾಗಿದೆ. ಕೆಳಗಡೆ ಹಾರ್ಟ್ ಶೇಪಲ್ಲಿ ಒಂದು ಪಿಂಕ್ ಸ್ಟೋನಲ್ಲಿ ಮಾಡಿ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೂರಿಸಿ ಆರ್ಚ್ಗೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಕೆಳಗಡೆ ಬಂದು ಪರ್ಲ್ ಹಾಕಿದ್ದಾರೆ. ಮಸ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಬ್ಯಾಕ್ ಸೈಡ್ ಬಂದು ಪುಷಪ್ ಇರುತ್ತೆ, ಥ್ರೆಡ್ ಇರೋದಿಲ್ಲ. ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಎಷ್ಟು ವರ್ಷ ಹಾಕೊಂಡ್ರು ಕೂಡ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಅದಕ್ಕೆ ತಕ್ಕನಾಗಿ ಇನ್ನೊಂದು ಇಯರಿಂಗ್ಸ್ನ ತೊಗೊಂಡಿನಿ. ಇದು ಒಂಥರ ಡಿಫ್ರೆಂಟ್ ಇದೆ. ಆನಂತರ ಇನ್ನೊಂದು ಡಿಫ್ರೆಂಟ್ ನೋಡಿ, ಇದು ಇನ್ನೊಂದು ಥರ ಡಿಫ್ರೆಂಟ್ ಇದೆ, ಇದು ಇನ್ನೊಂದು ಥರ ಡಿಫ್ರೆಂಟ್ ಇದೆ. ಸೊ ಮೂರು ಶೇಪಲ್ಲಿ ತೊಗೊಂಬಂದಿನಿ. ಸಖತ್ತಾಗಿದೆ ಅಲ್ಲ?
ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 200 ಒಂದು ಪೇರ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.